ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. KPCC ಕುರ್ಚಿ, ಸಿಎಂ ಕುರ್ಚಿ, ಹೆಚ್ಚುವರಿ ಡಿಸಿಎಂ ಪಟ್ಟಕ್ಕಾಗಿ ಒಳಗೊಳಗೆ ಫೈಟ್ ನಡೀತಾನೇ ಇದೆ. ಕಾಂಗ್ರೆಸ್ನಲ್ಲಿ ಒಂದು ಬಣ ಡಿಕೆ ಸಿಎಂ ಆಗ್ಲಿ ಅಂತ ಹೇಳ್ತಾ ಇದ್ರೆ, ಮತ್ತೊಂದು ವರ್ಗ ಸಿದ್ದು ಪರವೇ ಬ್ಯಾಟಿಂಗ್ ಮಾಡ್ತಾ ಇದೆ. ಈ ಸಮರದ ನಡುವೆ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ನತ್ತ ಬೊಟ್ಟು ಮಾಡಿದ್ರೆ, DK Shivakumar show cause notice warning ಕೊಟ್ಟಿದ್ದಾರೆ. ಹೀಗಿದ್ರೂ ಕುರ್ಚಿಗೆ ಟವಲ್ ಹಾಕೋ ಪ್ರಯತ್ನವಂತೂ ನಿಂತಿಲ್ಲ.
ಡಿ ಕೆ ಶಿವಕುಮಾರ್ ಸಾಹೇಬ್ ಮುಖ್ಯಮಂತ್ರಿ ಆಗ್ತಾರೆ.
ಬೆತ್ತಲೆಯಾಗಿದ್ದಾರೆ ಇವತ್ತು.
ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡೋದು ಸರಿಯಲ್ಲ.
ಬೀದಿನಲ್ಲಿ ಬಂದು ಜಗಳ ಆಡಕ್ಕಲ್ಲ.
ಇದೇನೋ ಇದೊಂದು ವ್ಯಾಪಾರ ಏನ್ರಿ?
ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ.
Go by the decision of the High Command.
C M ಕುರ್ಚಿ ಕಾಳಗ, ಹೆಚ್ಚುವರಿ ಡಿಸಿಎಂ ಕಿಚ್ಚು, KPCC ಅಧ್ಯಕ್ಷಗಿರಿ ಬದಲಾವಣೆ. ಕಾಂಗ್ರೆಸ್ ಕೋಟೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಬದಲಾವಣೆ ಬೆಂಕಿ ಧಗಧಗಿಸುತ್ತಿದೆ. ಕಾಂಗ್ರೆಸ್ ನಾಯಕರೇ ದಿನದಿಂದ ದಿನಕ್ಕೆ ಭಿನ್ನ ವಿಭಿನ್ನ ಹೇಳಿಕೆ ಕೊಡ್ತಿದ್ದಾರೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ನಿರ್ಧರಿಸುತ್ತೆ ಅಂದ್ರೋ ಕೇಳ್ತಿಲ್ಲ. DCM DK Shivakumar ನೋಟಿಸ್ ಕೊಡ್ತೀವಿ ಅಂದ್ರೋ ಬಿಡ್ತಿಲ್ಲ. ಕಾಂಗ್ರೆಸ್ ನಾಯಕರ ಅಂತರಂಗದ ಜ್ವಾಲೆ ಪ್ರತಿನಿತ್ಯವೂ ಕುದಿಯುತ್ತಿದೆ. ರಾಜ್ಯ ಕಾಂಗ್ರೆಸ್ ಕೋಟೆಯಲ್ಲಿ ಆರದ ಬದಲಾವಣೆ ಬೆಂಕಿ. ಸಿಎಂ ಡಿಸಿಎಂ ಹೇಳಿದ್ರು ನಿಲ್ಲದ ವಾಕ್ಸಮರ, ಮಾತಿನ ಅಬ್ಬರ. ಬದಲಾವಣೆ ಬೆಂಕಿ ಕಾಂಗ್ರೆಸ್ ಮನೆಯಲ್ಲಿ ಸಂಚಲನ ಸೃಷ್ಟಿಸಿದೆ. ಸಚಿವರು, ಶಾಸಕರು ನೀಡ್ತಾ ಇರೋ ಹೇಳಿಕೆಗಳು ಕೋಲಾಹಲ ಎಬ್ಬಿಸಿವೆ. ಹೀಗಾಗಿ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಹೈಕಮಾಂಡ್ ನಿರ್ಧಾರ ಪಾಲಿಸ್ತೀವಿ ಅಂದ್ರು ಹೇಳಿಕೆಗಳು ಸ್ಫೋಟಗೊಳ್ಳುತ್ತಿವೆ. ಇವತ್ತು ಮತ್ತೊಮ್ಮೆ ಡಿಸಿಎಂ ಡಿಕೆ ವಾರ್ನಿಂಗ್ ಕೊಟ್ಟಿದ್ದು, ಶೋಕಾಸ್ ನೋಟಿಸ್ ನೀಡುವುದಾಗಿ ಎಚ್ಚರಿಸಿದ್ದಾರೆ.
See, no, no, no. See, it is not a matter to be discussed in public. Whatever decision High Command is takes, we will go by the decision of the High Command. I don't have to comment on what Swamiji says. Command. Whatever High Command takes a decision, we will go by it.
Show cause notice issue ಮಾಡ್ತಾ ಇದ್ದೀನಿ. ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ.
ಯಾವ ವಾರ್ನಿಂಗೋ ಜಗ್ಗದ ನಾಯಕರು ಸಿಡಿಗುಂಡುಗಳನ್ನೇ ಹಾರಿಸ್ತಿದ್ದಾರೆ. ಇವತ್ತು ಮತ್ತೊಮ್ಮೆ ಡಿಕೆ ಪರ ಬ್ಯಾಟ್ ಬೀಸಿರೋ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಡಿಸಿಎಂ ಡಿಕೆ ಸಿಎಂ ಆಗೇ ಆಗ್ತಾರೆ ಅಂತ ಪುನರುಚ್ಚರಿಸಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರೋ ಶಾಸಕ ಬಸವರಾಜ ರಾಯರೆಡ್ಡಿ ನಾಲ್ಕು ವರ್ಷ ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ ಅಂತ ಗುಡುಗಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ತದನಂತರ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ. ಒಂದೂವರೆ ವರ್ಷ ಹಾಗೆ ಆಗ್ತದೆ.
ಆಗ್ತಾರ ಅಥವಾ ಏನು ಎರಡು ಎರಡು ವರ್ಷ ಹಿಂಗ?
ನಮ್ಮ ಕೊಟ್ಟೂರು ಬಸವೇಶ್ವರ ಆಶೀರ್ವಾದ ಇದ್ದರೆ ಸದ್ಯದಲ್ಲೇ ಆಗ್ಬೋದು.
ಹೆಚ್ಚುವರಿ ಪ್ರಶ್ನೆ ಏನಿದೆ, ಇದು ಅನಾವಶ್ಯಕ. ಈ ಮುಖ್ಯಮಂತ್ರಿಗಳು ಸ್ಥಾನ ಬಿಟ್ಕೊಡಿ ಅಂತ ಹೇಳಿ ಒಕ್ಕಲಿಗರ ಚಂದ್ರಶೇಖರ ಮಹಾಸ್ವಾಮಿಗಳು ಏನು ಹೇಳಿದ್ದಾರೆ, ಅದು ಸರಿಯಲ್ಲ. ಸ್ವಾಮಿಗಳಾದಂಥವ್ರು ನೀವು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ, ಯಾರು ಅವರು? ಏನವರು ಶಾಸಕಾಂಗ ಪಕ್ಷದ ಸದಸ್ಯರ, ಏನ್ ಪಕ್ಷದ ವರಿಷ್ಠ ಮಂಡಳಿಯ? C M Siddaramaiah is one of the best administratively chief minister. ಇನ್ನು ಅವ್ರನ್ನ ಇಳಿಸಬಾರ್ದು. ಇನ್ನು ನಾಲ್ಕು ವರ್ಷ ಅವ್ರು ಮುಖ್ಯಮಂತ್ರಿ ಇದ್ರೆ ಈ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ವೈಯಕ್ತಿಕವಾದಂಥ ವಿಚಾರ.
ಅತ್ತ ಬೆಳಗಾವಿಯಲ್ಲಿ ಮಾತನಾಡಿರೋ ಸಚಿವ ಸತೀಶ್ ಜಾರಕಿಹೊಳಿ, ಏನೇ ಬದಲಾವಣೆಯಾದರೂ ಹೈಕಮಾಂಡ್ ನಿರ್ಧರಿಸುತ್ತೆ, ಹೆಚ್ಚುವರಿ ಡಿಸಿಎಂ ಬಗ್ಗೆ ಪಕ್ಷದಲ್ಲಿ ಚರ್ಚೆಯಾಗಬೇಕು ಅಂದಿದ್ದಾರೆ. ಅಲ್ಲದೆ ನಿಮ್ಮ ಸಿಎಂ ಕನಸು ಈಡೇರೋದ್ ಯಾವಾಗ ಎಂಬ ಪ್ರಶ್ನೆಗೆ ಟಿಕೆಟ್ ತೆಗೆದುಕೊಂಡಿದ್ದೇವೆ, ಕಾಯಬೇಕು ಅಂತ ಮಾರ್ಮಿಕವಾಗಿ ಮಾತನಾಡಿದ್ದಾರೆ.
ಅಹಿಂದ ವರ್ಗದ ಏನು ಶಾಸಕರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗಬೇಕು ಅನ್ನೋ ಒಂದು ಬಯಕೆ ಇದೆ. ಆ ಬಯಕೆ ಯಾವಾಗ ಈಡೇರೋದು ಅಂತ?
ಟೈಮ್ ಬರ್ಬೇಕಲ್ಲ, ಅದಕ್ಕೆ ಕಾಯ್ಬೇಕು, ನಾವು ಕಾಯ್ಬೇಕು. ಟ್ರೈನ್ ಲೇಟ್ ಆಗಿದೆ ಅಂದ್ರೆ ಅಲ್ಲೇ ಕುಂಡ್ಬೇಕು. ಆರು ತಾಸು ಆಗ್ಬೋದು, ಹನ್ನೆರಡು ತಾಸು ಆಗ್ಬೋದು. ನೆಕ್ಸ್ಟ್ ಇಪ್ಪತ್ನಾಲ್ಕು ತಾಸು ಟ್ರೈನ್ ಬರ್ತೈತಿ, ಕಾಯ್ಕೊಂಡು ಅಲ್ಲೇ ಕುಂಡ್ಬೇಕು. ಯಾವಾಗ ಬರ್ತೈತೆ ಹೇಳಕ್ ಬರಲ್ಲ.
ಶೀಘ್ರದಲ್ಲಿನೂ ಬರ್ಬೋದು.
ಹಂಗೆ
ಪಟ್ರಿ ಟ್ರೈನ್ ಬರೋದೇ ಅಲ್ಲ.
ಕಾಯ್ಬೇಕು. ಇದು ರಾಜಕೀಯಲ್ಲಿ ಕಾಯುವುದನ್ನೇ ದೊಡ್ಡ ಸಾಧನೆ.
ಇದು ಒಂದ್ ಕಡೆಯಾದ್ರೆ ಬದಲಾವಣೆ ಬಗ್ಗೆ ಕೆಲ ಸಚಿವರು ಬ್ಯಾಲೆನ್ಸ್ ಹೇಳಿಕೆ ನೀಡ್ತಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿ, ಹುದ್ದೆ ಬೇಕು ಅಂದ್ರೆ ಯಾವ ವೇದಿಕೆಯಲ್ಲಿ ಕೇಳಬೇಕು ಅಲ್ಲೇ ಕೇಳಬೇಕು, ಬೀದಿಯಲ್ಲಿ ಜಗಳ ಆಡೋದಲ್ಲ ಅಂತ ಕಿಚ್ಚು ಹೊತ್ತಿಸಿದ ನಾಯಕರಿಗೆ ತಿವಿದಿದ್ದಾರೆ.
ಅಲ್ಲಿ ಹೈಕಮಾಂಡ್ ಇದೆ, ನಮ್ಮ ಸಿ ಎಲ್ ಪಿ ನಾಯಕರಿದ್ದಾರೆ, ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಅಲ್ಲಿ ಹೋಗಿ ಹೇಳ್ಕೊಂಡ್ರೆ ಒಳ್ಳೇದು. ಜನರು ನಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿರೋದು ಕೆಲಸ ಮಾಡಕ್ಕೆ, ಬೀದಿನಲ್ಲಿ ಬಂದು ಜಗಳ ಆಡಕ್ಕಲ್ಲ.
ಸರಿ, ಏನು ಅದ್ರ ಬಗ್ಗೆ ಚರ್ಚೆ ಮಾಡೋಂಥ ಅವಶ್ಯಕತೆನೇ ಇಲ್ಲ. ಅದನ್ನೆಲ್ಲವೂ ನಿರ್ಧಾರ ಮಾಡೋದು ಹೈಕಮಾಂಡ್ನೊಳಗೆ ನಿರ್ಧಾರ ಮಾಡೋದು ಮತ್ತು ಮುಖ್ಯಮಂತ್ರಿಗಳ ನಿರ್ಧಾರ ಮಾಡೋಂಥದ್ದು. ಅದ್ರ ಬಗ್ಗೆ ನಾನು ಇದಾಕಿನಿ ನೀನು ಅದಾಕಿನಿ ಅನ್ನೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡಕತ್ತೀವಿ.
ಕಾಂಗ್ರೆಸ್ ಮನೆಯೊಳಗಿನ ಕಿಚ್ಚು ಬಿಜೆಪಿಗೆ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಇದೇ ವಿಷಯವಾಗಿ ಕೇಸರಿ ಪಡೆ ಕೌಂಟರ್ ಕೊಡುತ್ತಾ ಕಾಂಗ್ರೆಸ್ ಕಾಲೆಳೆಯುತ್ತಿದೆ.
ನಮ್ಮ ಜಾತಿ ಮುಖ್ಯ ಅಲ್ಲ. ವೀರಶೈವ ಲಿಂಗಾಯತರಾಗ್ಬೇಕಂತ ಒಬ್ರು ಅತ್ತಾರ, ಒಬ್ಬರು ವಾಲ್ಮೀಕಿ ಸ್ವಾಮಿಗಳು ವಾಲ್ಮೀಕಿ ಆಗ್ಬೇಕತ್ತಾರ, ಒಕ್ಕಲಿಗ ಸ್ವಾಮಿಗಳು ಒಪ್ಪ ಒಕ್ಕಲಿಗ ಆಗ್ಬೇಕತ್ತಾರ, ಅಲ್ಲಿಂದ ಯಾರು ಅವ್ರು ಆರ್ಯ ಈಡಿಗ ಸ್ವಾಮಿಗಳು ಆರ್ಯ ಈಡಿಗ ಆಗತ್ತಾರ. ಇದೇನೋ ಇದನ್ನು ವ್ಯಾಪಾರ ಏನ್ರದು? ಇಡೀ ಎಲ್ಲ ಜನಾಂಗದವ್ರು ಓಟ್ ಹಾಕಿದಾಗ ಒಬ್ಬ ಎಮ್ ಎಲ್ ಎ, ಈಗ ನಾ ಎಮ್ ಎಲ್ ಎ ಆಗೀನಿ ಅಂದ್ರೆ ಬಿಜಾಪುರದಾಗಿದ್ದೀನಿ, ಎಲ್ಲ ಹಿಂದೂಗಳು ಓಟ್ ಹಾಕ್ಯಾರ, ನಾನು ಎಮ್ ಎಲ್ ಎ ಆಗೀನಿ. ಬರೀ ಏನು ಲಿಂಗಾಯತರ ಹಾಕ್ಯಾರ ನಾನು? ಹಂಗಿರೋದಿಲ್ಲ, ಇವ್ರ ಬಾಯಾಗ ಬರಬಾರ್ದು. ಮಠಾಧೀಶರು ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ, ನಿಮ್ಮ ಕೆಲಸ ನೀವು ಮಾಡಿರಿ, ನಮ್ಮ ಕೆಲಸ ನಮ್ಮ ಪಾರ್ಟಿಯವ್ರು ಮಾಡೋರು ಅದಾರ.
ಕಾಂಗ್ರೆಸ್ಸಿನ ನಾಯಕರು ಎಷ್ಟರ ಮಟ್ಟಿಗೆ ಜಾತಿವಾದಿಗಳು ಅಂತ ಬಹಿರಂಗವಾಗಿ ಬೆತ್ತಲೆಯಾಗಿದ್ದಾರೆ ಇವತ್ತು.
ಲೋಕಸಭೆ ಚುನಾವಣೆ ಬಳಿಕ ಕಾಂಗ್ರೆಸ್ ಮನೆಯಲ್ಲಿ ಮತ್ತೆ ಸಿಎಂ ಕುರ್ಚಿ ಕಾಳಗ ಶುರುವಾಗಿದೆ. ಇದಕ್ಕೆ ವರಿಷ್ಠರು ಯಾವ ರೀತಿ ಬ್ರೇಕ್ ಹಾಕ್ತಾರೆ ಕಾದು ನೋಡಬೇಕು. Bureau report, T V nine.